ಮರಳಿ ಮನಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ.
dkd ಸೆಲೆಬ್ರಿಟಿ ಡ್ಯಾನ್ಸರ್ ಸುಬ್ಬುಗೆ ಸಿನಿಮಾ ಅಫರ್.
ಥಿಯೇಟ್ರ್ ಶುರು ಮಾಡಿದಾಗಲೂ ಇದ್ದಿದ್ದು ಒಂದೇ, ಸಿನಿಮಾ ಮಾಡಬೇಕು ಅಂತ. ಸೊ ಇವಾಗ ಹೇಳಿದ್ದಾರೆ, ವೆರಿ ಎಕ್ಸೈಟೆಡ್.
ಅಮೋಘ್ ಸಿನಿಮಾಗೆ ಶಿವಣ್ಣ ಪ್ರೊಡ್ಯೂಸರ್, ರಚಿತಾ ರಾಮ್ ಹೀರೋಯಿನ್.
ನಾನು ಆಲ್ರೆಡಿ ಸುಬ್ಬುಗೆ ಹೇಳಿದ್ದೀನಿ, ನಿನ್ನ ಡೆಬ್ಯೂ ಸಿನಿಮಾ ಹೀರೋಗೆ ನಾನೇ ಹೀರೋಯಿನ್.
ಆ ಸಿನಿಮಾ ನಾ ಪ್ರೊಡ್ಯೂಸ್ ಮಾಡಿ.
ಇಪ್ಪತ್ತು ವರ್ಷಗಳ ಅನುಶ್ರೀ ನಿರೂಪಣಾ ಜರ್ನಿ ಸ್ಪೆಷಲ್ ಸೆಲೆಬ್ರೇಷನ್.
ಜೀವನದ ಈ ರೇಸಲ್ಲಿ ನಾನು ಒಬ್ರಿಗೆ ಯಾವತ್ತೂ thank you ಹೇಳಲೇ ಇಲ್ಲ. ಇವತ್ತು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮೊದಲ ಧನ್ಯವಾದಗಳು ನಾನು ನನಗೇನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸೀರಿಯಲ್ ಸ್ಟಾರ್ಸ್ ವೀಕ್ಷಿಸಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ.